ದೇವಾಲಯ ಇದು ದೇವಾಲಯ, ಪ್ರಭುವಿನ ದರ್ಶನವ ಪಡೆವ ದೇವಾಲಯ.
ದೇವಾಲಯ ಇದು ದೇವಾಲಯ, ಪ್ರಭುವಿನ ದರ್ಶನವ ಪಡೆವ ದೇವಾಲಯ.
ಪ್ರಭುವನ್ನು ಕೊಂಡಾಡುವ, ದಿವ್ಯ ಬಲಿಯಲ್ಲಿ ಒಂದಾಗುವ.
ನಮ್ಮ ಧರ್ಮ ಕೇಂದ್ರದಲ್ಲಿರುವ ದೇವಾಲಯ ಯಾರಿಗೆ ಸೇರಿದ್ದು? ಅದು ಯಾರ ಆಸ್ತಿ? ನಮಗೆ ಅನಿಸುತ್ತದೆ ಅದು ಧರ್ಮ ಕೇಂದ್ರದ ಗುರುಗಳಿಗೆ ಸೇರಿದ್ದು ಎಂದು. ಧರ್ಮ ಕೇಂದ್ರದ ಗುರುಗಳು ಅದನ್ನು ಮುನ್ನಡೆಸಿಕೊಂಡು ಹೋಗುವವರು ಮಾತ್ರ. ಕೆಲವು ವರ್ಷಗಳ ನಂತರ ಗುರುಗಳು ವರ್ಗಾವಣೆಯಾಗಿ ಹೋಗುತ್ತಾರೆ. ಆದರೆ ದೇವಾಲಯ ಅಲ್ಲಿಯೇ ಇರುತ್ತದೆ. ಧರ್ಮ ಕೇಂದ್ರದ ಜನರು ಅಲ್ಲಿಯೇ ಇರುತ್ತಾರೆ. ಇದು ನನ್ನ ದೇವಾಲಯ ಎನ್ನುವ ಅಭಿಮಾನ ನಮ್ಮಲ್ಲಿ ಮೂಡಿದಾಗ ನಮ್ಮ ದೇವಾಲಯ ನಮ್ಮದಾಗಲು ಸಾಧ್ಯ. ಆಗ ಮಾತ್ರ ನಮ್ಮ ದೇವಾಲಯ ಅಭಿವೃದ್ಧಿ ಹೊಂದಲು ಸಾಧ್ಯ, ಪ್ರಗತಿಯ ಹಾದಿಯಲ್ಲಿ ಹೆಜ್ಜೆ ಹಾಕಲು ಸಾಧ್ಯ. ಸ್ವರ್ಗವೆಂಬ ದೇವಾಲಯವನ್ನು ನಾವು ಸೇರಬೇಕಾದರೆ ನಮ್ಮ ಧರ್ಮ ಕೇಂದ್ರದ ದೇವಾಲಯವನ್ನು ನಾವು ಪ್ರೀತಿಸಬೇಕು, ಗೌರವಿಸಬೇಕು ಹಾಗೂ ಅಭಿಮಾನದಿಂದ ಕಾಣಬೇಕು. ಆದ್ದರಿಂದ ಸ್ವರ್ಗದ ದೇವಾಲಯವನ್ನು ಸೇರಲು ಭರವಸೆಯಿಂದ ನಮ್ಮ ದೇವಾಲಯವನ್ನು ಅಭಿಮಾನದಿಂದ ಕಾಣೋಣವೇ?
ದೇವಾಲಯ ಇದು ದೇವಾಲಯ,
ಪ್ರಭುವಿನ ದರ್ಶನವ ಪಡೆವ ದೇವಾಲಯ.